ವನಿತಾವಿಹಾರ. ಇಂದಿನ ವನಿತಾ ವಿಹಾರದಲ್ಲಿ ಸಾಹಿತಿ ಪ್ರಮೀಳಾ ಜಾನಪ್ಪಗೌಡ ಪಾಟೀಲ್ ಅವರೊಂದಿಗೆ ಸಂವಾದ. ಇವರೊಂದಿಗೆ ಶಾರದಾ ಜಂಬಲದಿನ್ನಿ.
ಆತ್ಮೀಯ ಕೇಳುಗರಿಗೆಲ್ಲ ವನಿತಾವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ. ಕೇಳುಗರೆ, ಇವತ್ತು ನಮ್ಮ ಜೊತೆ ಸಾಹಿತಿ, ಕಥೆಗಾರ್ತಿ, ಕಾದಂಬರಿಗಾರ್ತಿ ಶ್ರೀಮತಿ ಪ್ರಮೀಳಾ ಜಾನಪ್ಪಗೌಡ ಪಾಟೀಲ್ ಅವರು ಬಂದಿದ್ದಾರೆ. ಮೇಡಮ್ ಅವರೇ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ಈಗ ನೀವೆಲ್ಲ ಕಥೆಗಳನ್ನ ಬರೆದಿದ್ದೀರಿ, ಕಾದಂಬರಿಯನ್ನ ಬರೆದಿದ್ದೀರಿ, ಕವನಗಳನ್ನ ಬರೆದಿದ್ದೀರಿ. ಸಾಹಿತ್ಯದ ಮೇಲೆ ಆಸಕ್ತಿ ಯಾವಾಗ ಶುರುವಾಯಿತು?
ನಮಗೆ ಸಾಹಿತ್ಯದ ಮೇಲೆ ಆಸಕ್ತಿ ಅಂದರೆ ಬಾಲ್ಯದಿಂದನೇ ಆರಂಭವಾದದ್ದು. ನಾವು ಹಳ್ಳಿಯಲ್ಲಿ ಬೆಳೆದದ್ದು ಇರೋದ್ರಿಂದ ಅಲ್ಲಿ ಕೂಡು ಕುಟುಂಬಗಳನ್ನು ನೋಡ್ತಾ ನೋಡ್ತಾ ಬೆಳೆದಾಗ ಆ ಕುಟುಂಬಗಳಲ್ಲಿ ಬರ್ತಕ್ಕಂಥ ಅನೇಕ ಸಮಸ್ಯೆಗಳು ಬಾಲ್ಯದಲ್ಲೇ ನನಗೆ ಅರಿವಿಗೆ ಬರ್ತಾ ಇತ್ತು. ಹಾಗೆ ಬೆಳೀತಾ ಬೆಳೀತಾ ಅಲ್ಲಿ ಜೀವನಗಳನ್ನು ಎಲ್ಲನೂ ತಿಳ್ಕೊಂಡಾಗ ಉತ್ತರ ಆಡ್ಲಕ್ಕ ಬರ್ತಿರ್ಲಿಲ್ಲ ಚಿಕ್ಕವಳಿರೋದ್ರಿಂದ.
ಹ್ಮ್ ಹ್ಮ್
ಅವಾಗ ಏನು ಮಾಡ್ತಿದ್ದೆ ಅಂದ್ರೆ ನಾಟಕಗಳನ್ನು ಬರೀತಿದ್ದೆ ಸಣ್ಣ ಸಣ್ಣ. ಅವ್ರು ಏನೇನು ಮಾತಾಡ್ತಾರ, ಕಷ್ಟದಾಗ ಮಾತಾಡಲಿ, ಸಂತೋಷದಾಗ ಮಾತಾಡಲಿ, ಅವೆಲ್ಲ ಮಾತುಗಳನ್ನು ನೆನಪಿಟ್ಟುಕೊಂಡು ಒಂದು ಹೆಸರು ಕೊಟ್ಟು ನಾಟಕಗಳನ್ನು ಬರೀಲಕ್ಕೆ ಆರಂಭ ಮಾಡಿದೆ. 7ನೇ ಕ್ಲಾಸ್ ಮುಗಿದ ತಕ್ಷಣವೇ ನಾಟಕಗಳನ್ನೇ ಬರೆದೆ. ಅವು ಬರೆದ್ರೆ ತೋರ್ಸಕ್ಕೆ ಯಾರಿಗೂ ಇರ್ತಿರ್ಲಿಲ್ಲ, ಅವ್ರಿಗೇನು ಗೊತ್ತಾಗ್ತಿರ್ಲಿಲ್ಲ, ಹಾಗೆ ಮುಚ್ಚಿಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ನಂತರ ಏನಾಯಿತು, ಈ Kalaburagi ಗೆ ಬರುವಂಥ ಒಂದು ಅವಕಾಶ ನನಗೆ ಸಿಕ್ಕಾಗ ಇಲ್ಲಿ ವಾತಾವರಣ ನೋಡಿದ್ವಿ, ಅಲ್ಲಿ ವಾತಾವರಣ ನೋಡಿದ್ರೆ ನನಗೇನು ಅನಿಸ್ತಿತ್ತು, ಕಾದಂಬರಿ ಯಾಕೆ ಬರೀಬಾರ್ದು ಅಂಥೇಳಿ.
ಹ್ಮ್
ಅದ್ರ ಕೂಡು ಕುಟುಂಬದ ಸಮಸ್ಯೆಗಳನ್ನ ಹಿಡ್ಕೊಂಡು ಇದು ಎಲ್ಲಾದರೂ ಇದೆಯಲ್ಲ ಅಂತ ನನಗೆ ಅನಿಸ್ತಾ ಇತ್ತು. ಸಿಟಿಯಲ್ಲೇ ಆಯಿತು, ಹಳ್ಳಿಯಲ್ಲೇ ಆಯ್ತಲ್ಲ ಅಂತ. ಅವಾಗ ತಂದೆ, ತಾಯಿ, ಮಕ್ಕಳು, ನಾದಿನಿ, ನೆಗೆಣದವ್ರು ಇಂಥವೆಲ್ಲ ಪಾತ್ರಗಳನ್ನು ಸೃಷ್ಟಿ ಮಾಡಿ ಮೊದಲವೆಲ್ಲ ಹೆಣಿಕೆ ಮಾಡಿಕೊಂಡು ಅದನ್ನು ಬರೀಲಕ್ಕೆ ಆರಂಭ ಮಾಡಿದೆ.
ಹ್ಮ್
ಅದು 130 ಪುಟು ತನ ಆ ಕಾದಂಬರಿ ಹೋಯ್ತು ನಂದು.
ಹಾಂ, ಅಂದ್ರೆ ಮೊದಲು ನೀವು ಬರೆದಿದ್ದು ಕಾದಂಬರಿ?
ಹೋಗಿ ಮೊದಲು ಬರೆದೇ ಕಾದಂಬರಿ.
ಹಾಂ ಹಾಂ. ಕಾದಂಬರಿ ಹೆಸರು
ಒಂದೇ ಗೂಡು ಹಲವು ಹಕ್ಕಿಗಳಂತ.
ಒಂದೇ ಗೂಡು ಹಲವು ಹಕ್ಕಿಗಳು.
ಹಕ್ಕಿಗಳು ಆ ಕುಟುಂಬ ಮಾದರಿ ಇಟ್ಕೊಂಡು ಅಲ್ಲೆಲ್ಲ ಹಕ್ಕಿಗಳು ಹೇಗೆ ಹಾರ್ತಾವವು, ತಾವು ಬೆಳೆದ ಮೇಲೆ ಎತ್ತೆತ್ತ ಹಾರ್ತಾವ, ಬೆಳೆಸಿದವ್ರು ಎಲ್ಲಿರ್ತಾರ, ಬೆಳೆದವ್ರು ಹೆಂಗೆ ಹಾರ್ತಾರ, ಈ ಒಂದು ಇಟ್ಕೊಂಡು ಅವ್ರ ಮಾತುಗಳನ್ನು ಕೂಡಿ ಇಟ್ಕೊಂಡು ಕಾದಂಬರಿ ಬರೆದೆ ನಾನು.
ಅಂದ್ರೆ ಕುಟುಂಬ. ಹ್ಮ್ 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 ಹ್ಮ್
ಇಲ್ಲಿ ಬಂದಮೇಲೆ ಯಾರಿಗೆ ಇದನ್ನು ತೋರಿಸ್ಬೇಕು, ಒಬ್ಬರು ಬೇಕಲ್ಲ ಅಂತಂದಾಗ ನಮ್ಮ ಸುರಪುರದಲ್ಲಿ ಎ ಕೃಷ್ಣ ಅವರು ಸಿಕ್ಕರು ನಮಗೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೇನೋ ಹೇಳಿದೆ, ಹಿಂಗೆ ನೋಡ್ರಿ ಸರ, ನಾ ಹಿಂಗೆ ಬರ್ದೀನಿ ಅಂತಂದಾಗ ಅವ್ರು ಭಾಳ ಖುಷಿಪಟ್ರು. ಇಲ್ಲಮ್ಮ, ನೀನು ಹಳ್ಳಿಯಲ್ಲಿದ್ದೆ ಹಿಂಗೆ ಬರದಿ ಅಂದ್ರೆ ನೋಡೋಣ ಅಂತೇಳಿ ಅವ್ರು ನೋಡಿ, ನನಗೆ ಊರಿಂದ ಬಂದು ನಿನ್ಗೆ ದಿನ ಗೈಡ್ ಮಾಡೋಕ್ಕಾಗಲ್ಲ, ಇಲ್ಲೇ ಎ ಕೆ ರಾಮೇಶ್ವರ ಅದಾರ, ನಿನಗೆ ಅವ್ರಿಗೆ ಪರಿಚಯ ಮಾಡಿಸ್ತೀನಿ ಅಂತ ಹೇಳಂದರು.
ಹ್ಮ್ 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 ಹ್ಮ್. ಆಮೇಲೆ ನೀವು ಮದುವೆ ನಂತರ Gulbarga ಕ್ಕೆ ಬಂದ್ರಿ.
ಅಂದ್ರೆ 85ರ ಬಂದೆವು ಇಲ್ಲಿ. ಅಂದ್ರೆ ಮದುವೆ ಆದ 4-5 ವರ್ಷಕ್ಕೆ ಇಲ್ಲಿ ಬಂದೆವು.
ಹ್ಮ್ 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 ಹ್ಮ್
ಇಲ್ಲಿ ಬಂದ ಮೇಲೆ ಅದನ್ನು ನಾನು ಬರೆದೆ.
ಹ್ಮ್
ಬರೆದು ಆ ಕಾಪಿ ಅವರಿಗೆ ತೋರಿಸಿದಾಗ ಅವರು ಒಬ್ಬರ ಪ್ರಕಾಶಕರಿಗೆ ಕೊಟ್ಟರು, ಲಕ್ಷ್ಮಣರಾವ್ ಗೋಗಿ ಅಂಥೇಳಿ.
ಹ್ಮ್ ಹ್ಮ್. ಅಂದ್ರೆ ಮೊದಲು ಕಾದಂಬರಿಯನ್ನು ಬರೆದು ಸಾಹಿತ್ಯ ಕ್ಷೇತ್ರಕ್ಕೆ ಕಾಲಿಟ್ರಿ.
ಬರೆದದ್ದು, ಕಾಲಿಟ್ಟದ್ದು.
ಹಾ ಹಾ ಹಾ.
ಆ ನಂತರ ಕತೆ. ಕತೆ ಯಾಕಂತಂದರೆ, ಇಲ್ಲ ನೀವು ಸಣ್ಣ ಕತೆಗಳನ್ನು ಬರೀರಿ, ಇಲ್ಲಿ ಸಣ್ಣ ಕತೆ ಬರೆಯೋರು ಭಾಳ ಕಡಿಮೆ ಅದಾರ ಅಂತ ನಮಗೆ ಗೈಡ್ ಮಾಡಿದರು.
ಹ್ಮ್ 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 ಹ್ಮ್. ಹಾ ಹಾ.
ಅವಾಗ ನಾನು ಏನು ಮಾಡಿದೆ, ಇದನ್ನು 93ರಾಗ ಅವಾಗ ಸಣ್ಣ ಕತೆಗಳು ಅಂದರೆ ವಿಷಯ ಇರಬೇಕು, 10-12 ಪುಟದ ಮುಗಿಬೇಕಂತ ಹೇಳ್ತಿದ್ರು.
ಹ್ಮ್
ಅದಕ್ಕೆ ಅವಾಗ ನಾನು ಇಲ್ಲಿ ಬಂದಾಗೂ ಅನೇಕ ನಾವು ಮಾಧ್ಯಮದ ಮುಖಾಂತರ ಈ ಪತ್ರಿಕೆಯಲ್ಲಿ ಓದೋದು ಒಂದು ಅಭ್ಯಾಸ ಇತ್ತು. ಅವೆಲ್ಲ ನೋಡಿದಾಗ ವಿಷಯ ಬೇರೆ ಬೇರೆ ಇಟ್ಕೊಂಡು, ಒಬ್ರು ಹೆಣ್ಮಗಳು ಹಿಂಗ, ಒಬ್ರು ಹೆಣ್ಮಗಳ ಜೀವನ ಹಿಂಗ, ಒಬ್ರು ಶ್ರೀಮಂತರು ಬಡವರು ಅಂತಿಲ್ಲ, ಸಮಸ್ಯೆ ಯಾರಿಗೂ ಬಿಟ್ಟಿಲ್ಲಲ್ಲ ಅಂತ ನನಗೆ ಅನಿಸ್ತಿತ್ತು. ಅವಾಗ ಆ ಒಂದು ಪಾತ್ರ ಬೇರೆ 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 ವಿಷಯ ಇಟ್ಕೊಂಡು ಆ ಹೆಣ್ಮಗಳ ಬಗ್ಗೆನೇ ಅಲ್ಲ, ಅವಳ ಕಷ್ಟ ಮತ್ತು ಅವಳ ತ್ಯಾಗ, ಅವಳ ಸಹನೆ ಮತ್ತು ಅವಳ ಅಸಹಾಯಕತನ ಇವೆಲ್ಲನೂ ಕೂಡಿಟ್ಟು ನಾನು ಮೊಗ್ಗು ಅರಳಿತ ಬರೆದೆ.
ಮೊಗ್ಗು ಅರಳಿತು ಒಂದು ಕಥಾ ಸಂಕಲನ.
ಕಥಾ ಸಂಕಲನ.
ಆಮೇಲೆ ಇನ್ನೊಂದು ಕಥಾ ಸಂಕಲನ.
ಇನ್ನೊಂದು ಕಥಾ ಸಂಕಲನ ಅಂದ್ರೆ ಮುಂದೆ 7-8 ವರ್ಷಕ್ಕೆ ಬಂತ್ರಿ. ಆಮೇಲೆ ಏನಂದ್ರು, ನೀವು ಕವನ ಬರೀರಿ ಅಂದ್ರು. ಅವಾಗ ಕವನಗಳು ನೋಡೋಣ ಅಂತ ಹೇಳಿ ಬರದೆ. ಅದು ಬಹಳ ನನಗೆ ಅದನ್ನು ಕವನ ಇಷ್ಟ ಆಯ್ತು. ಅವಾಗ ಬರೆದೆ ನೋವ ಕವನ ಅಂತ ತಿಳ್ಕೊಂಡು 95ರಾಗ ನಂದು ಬಂತು. ಅದಕ್ಕೆ ಇಲ್ಲಿ ವಿಶ್ವವಿದ್ಯಾಲಯದ ರಾಜ್ಯೋತ್ಸವ ಪ್ರಶಸ್ತಿ ಬಂತು ಅದಕ್ಕೆ.
ಬರೆದ ನೋವ ಕವನ ಸಂಕಲನ.
ಕವನ, ಕವನ ಸಂಕಲನ ಬಂತು.
ಈಗ ಕಥಾ ಸಂಕಲನದಲ್ಲಿ ಅನೇಕ ಕಥೆಗಳನ್ನ ನೀವು ಬರೆದಿದ್ದೀರಿ. ಯಾರಿಂದ ಶಿಕ್ಷೆ, ಆಮೇಲೆ ನಿರ್ಧಾರ, ಋಣ, ಯೋಧ ಬರ್ದಿದ್ದೀರಿ. ಈ ಯೋಧ ಅನ್ನುವಂತ ಒಂದು ಕಥೆ ಏನ್ ಹೇಳ್ತದೆ ಅಂತ?
ಯೋಧ ನೋಡಿ ಆ ಕಥೆ ತುಂಬಾ ನನಗೆ ಬಹಳ, ಅದು ಬರೆಯುವತ್ನಾಗೂ ನನ್ನ ಮನಸ್ಸಿಗೆ ಬಹಳ ನೋವಾಗ್ತಿತ್ತು. ಎಲ್ಲ ಬಿಟ್ಟು ಹೋಗುವ ಸಂದರ್ಭದಲ್ಲಿ ಅವನ ಅನೇಕ ಮಾತುಗಳು ಬರ್ತಾವ. ತಾಯಿಗೆ ಹೇಳೋದಾಲಿ, ಮಡದಿಗೆ ಹೇಳೋದಾಲಿ, ಬಗ್ಗೆ.
ಒಬ್ಬ ಸೈನಿಕನ
ಅದು ಯಾವಾಗಲೂ ಏನೋ ಚಿಕ್ಕ ವಯಸ್ಸಿನಿಂದ ಸೈನಿಕನ ಬಗ್ಗೆ ಒಂಥರ ಪ್ರೀತಿ ಇರೋದ್ರಿಂದ ನೋಡೋಣ ಅಂತ ಹೇಳಿ ಅದನ್ನ ಬರೆದಾಗ ಅವ ಬಿಟ್ಟು ಹೋಗ್ತಾನ. ಅಲ್ಲಿ ಯುದ್ಧಕ್ಕೆ ಸನ್ನದ್ಧತೆ ಆದಾಗ ಅಲ್ಲಿ ಹ್ಯಾಂಗ್ ಬಿಟ್ಟು ಹೋಗ್ತಾನ, ಹೆಂಗ್ ಮಧ್ಯರಾತ್ರಿ ಇರ್ತದ, ಹೆಂಗ್ ಮಳಿ ಬರ್ತಿರ್ತದ, ಅವಳು ಮಡದಿ ಹೆಂಗ್ ಕಾಯ್ತಿರ್ತಾಳ ಅಂದ್ರೆ ಇವೆಲ್ಲನೂ ಅವನ ಕಷ್ಟಗಳಿದ್ರು ಈ ದೇಶ ಕಾಯುವಂತ ಒಂದು ಪ್ರೇಮ ಹೆಂಗಿರ್ತದ, ಎಲ್ಲರನ್ನೂ ತೊರೆದು ಹೋಗುವಂಥದ್ದು. ಅವ ಅಲ್ಲಿ ಹೆಂಗ ಮರಣ ಹೊಂತಾನ, ಮರಣ ಹೊಂದ ಮೇಲೆ ಮಗ ಅಜ್ಜಿ ಬಲ್ಲಿ ಬೆಳಿತಾನ, ಯಾರು ಇರೋದಿಲ್ಲ. ಅಜ್ಜಿ ಸಾಕಿ ಅವನು ನಾ ಹೆಂಗ್ ಹೋಗ್ತ ನಮ್ಮ ತಂದೆ ಆಗತ್ತಾನೆ ಅನ್ನುವಂಥ ಒಂದು ಶೌರ್ಯ ಹೆಂಗಿರ್ತದ ಅನ್ನೋದ್ ಬಗ್ಗೆ ಅದು ಯೋಧನ್ ತಗೊಂಡು ನಾ ಬರೆದೆ ಅದನ್ನ.
ಅಂದ್ರೆ ಯೋಧನ ಮಗ ಮತ್ತೆ ಯೋಧ ನಮ್ಮ ದೇಶವನ್ನ ಕಾಯ್ತಾನೆ.
ಯೋಧ ಯೋಧ ಅಜ್ಜಿಗೆ ಅನೇಕ ವಿಷಯಗಳು ಹೇಳ್ತಾನವ, ಇಲ್ಲ ನೀನು ನಿಮ್ ತಂದೆ ಹೋಗಿ ನಾ ಕಳ್ಸಲ್ಲ ಅಂತಾಳ ಅಜ್ಜಿ, ನನ್ನ ದೇಶ ಬಹಳ ಮೊದಲು ಮುಖ್ಯ ಅಂತನ್ನುವಂಥ ಅವನ ಮಾತುಗಳೆಲ್ಲ ಅಲ್ಲಿ ಆ ಸಂದರ್ಭದಾಗ ಹಿಡಿದಿಟ್ಟು ಅದನ್ನ ಬರೆದ.
ಅಂದ್ರೆ ಒಂದು ಯೋಧನ ಕುಟುಂಬದಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋ ಒಂದು ಕಥೆಯಲ್ಲಿ ಅಲ್ಲಿ ಬರುತ್ತೆ. ಅಂದ್ರೆ ಮಡದಿ ಯಾವ ರೀತಿ ಕಾಯ್ತಿರ್ತಾಳೆ, ತಂದೆ ತಾಯಿ ಯಾವ ರೀತಿ ಇದು ಮಾಡ್ತಿರ್ತಾರೆ, ಅಜ್ಜಿ ಜೊತೆಗೆ ಮಗ,
ಅಜ್ಜಿ ಸ್ನೇಹಿತರು ಹೆಂಗ ಅವು ಯಾವುದಕ್ಕೂ ಹೆದರ್ಲಾದೆ ತಯಾರಾಗಿ ಮಧ್ಯರಾತ್ರಿಯಲ್ಲಿ ಹೋಗ್ತಾನಲ್ಲ, ಇಂಥವೆಲ್ಲ ನೋಡಿದಾಗ ಅಜ್ಜಿ ಅವನಿಗೆ ಹರಿಸ್ತಾಳ, ಮತ್ತೆ ಒಳಗ್ ದುಃಖ ಆಗ್ತದ. ಇಂಥವೆಲ್ಲ ಸಂದರ್ಭಗಳಲ್ಲಿ ಕೂಡಿಸಿಟ್ಟು ಅದನ್ನಲ್ಲಿ ಬರ್ದೆ.
ಒಳಗಾಗೋ ನೋವನ್ನೆಲ್ಲ ಮರೆತು ದೇಶ
ಸೇವೆಗಾಗಿ ಹೋಗ್ತಾನಲ್ಲ ಯೋಧ ಅಂತ ಹೇಳ್ಕೊಂಡು ಅವನ ಬಗ್ಗೆ ಬರೆದೆ. ಮತ್ತು ನಾ ಕವನ ಸಂಕಲನದಲ್ಲಿ ಅವನು ಬಹಳ ಯೋಧನ ಬಗ್ಗೆ
ಕವನಗಳಿದಾವೆ.
ಅದರಲ್ಲಿ ಅವನ ಕಷ್ಟ ಏನು ಪ್ರತಿಯೊಂದು ಕ್ಷಣನೂ ಅವ್ನ್ ಹೆಂಗ ಸರಿ ಇರಲ್ಲ ಅವನ ಬದುಕು ಅಂತ ಅನ್ನೋದು, ಆ ಬದುಕನ್ನ ಹೆಂಗ ಅವ್ರು ಸಹನೆ ಮಾಡ್ಕೋತಾರ, ಅದ್ರ ಬಗ್ಗೆನೂ ನಾನು ತ್ರಿಪದಿಯಲ್ಲಿನೂ ಬರೆದೀನಿ, ಕವನ ಸಂಕಲನದಲ್ಲಿ ಬರೆದೀನಿ, ಕಥಾ ಸಂಕಲನದಲ್ಲಿ ಬರೆದೀನಿ.
ಅಂಥದ್ದೇನಾದ್ರೂ ಒಂದು ತ್ರಿಪದಿ ಇದ್ರೆ ನಮ್ಮ ಕೇಳುಗರಿಗಾಗಿ ಓದಿ ಹೇಳ್ತೀರಾ ಮೇಡಮ್?
ಇಲ್ಲೊಂದಿದೆ ನೋಡಿ. ಧರ್ಮದ ಯೋಧ ದೇಶಕ್ಕೆ ಬೆನ್ನು ಮಾಡಿ ವೈರಿಗೆ ಎದೆಯ ಕೊಟ್ಟಾನ, ವೈರಿಗೆ ಎದೆಯ ಕೊಟ್ಟಾನ ಆ ತ್ಯಾಗಿ ಜನದಾಗ ದಯವಂತನಾಗ್ಯಾನ. ಯೋಧನಿಗೆ ಜನ್ಮ ನೀಡಿ ಮಹಾತಾಯಿಯಾದಾಳು, ಮಡದಿಯಾದಾಳು ಮಹಾತ್ಯಾಗಿ, ಮಡದಿಯಾದಾಳು ಮಹಾತಾಯಿ ಜಗದಾಗ ಅಮರನಾದ ಯೋಧಣ್ಣ. ಹೀಗೆ ಅವನು ಬಗ್ಗೆ ಅಮರನಾದ ಅಂತ ತ್ರಿಪದಿ.
ಹೇಗೆ ಅಮರನಾದ ತ್ರಿಪದಿಯನ್ನ ಅಲ್ಲದೆ ನೀವು ಕವನವನ್ನು ಬರ್ದಿರಿ.
ಕವನ ಬರ್ದಿ, ಯೋಧರಿಗೆ ನಮನಂತ. ಇದು ಹನುಮಂತಪ್ಪ ಸಿಯಾಚನ್ ಇದ್ರೊಳಗ ಮಡದ ನೋಡ್ರಿ, ಅವಾಗ ಅದು ಬರ್ದದ್ದು.
ಆ ಯೋಧನನ್ನ
ನೆನಪಿಸಿಕೊಂಡು ನಮನ.
ಯೋಧನಿಗೆ ನಮನ
ಸಿಯಾಚಿನ್ ಮೇಲು ಪರ್ವತ ಅದ್ಭುತ ದರ್ಶನ, ರೋಚಕ ರೋಮಾಂಚನ ಬಟ್ಟ ಬಯಲ ಪ್ರದೇಶ, ಹಿಮಪಾತದ ನಿಶಬ್ದದ ಧ್ವನಿಯು ಅಗೋಚರ, ಮೌನ ಭಾವದ ಸಂವೇದನ ಕಾವಲು ನಿಂತ ಯೋಧರ ಜೀವನವೇ ಒಂದು ಪವಾಡ. ಹೋ ವೀರ ಯೋಧರೇ, ನಿಮಗೆ ಕೋಟಿ ಕೋಟಿ ನಮನ. ತಾಯಿಯ ಮಡಿಲಲ್ಲಿ ಪ್ರೀತಿಯಿಂದ ಬೆಳೆದ ಸುಂದರ ಕಂದಗಳಿರ, ನಿಮ್ಮ ನಿಸ್ವಾರ್ಥ ತ್ಯಾಗವೇ ಜಪ ತಪ, ಅದರಲ್ಲಿ ಅಡಗಿದೆ ರಾಷ್ಟ್ರಪ್ರೇಮದ ದಿವ್ಯಾನುಬಂಧ. ನಿರ್ಭಯನಾಗಿ ಬಯಲಲ್ಲಿ ಭದ್ರತೆಗೆ ಜೈಕಾರ ಹಾಕುವ ವೀರ ಯೋಧರೇ, ನಿಮಗೆ ಕೋಟಿ ಕೋಟಿ ನಮನ. ಹೀಗೆ ಯೋಧರ ಬಗ್ಗೆ ತ್ರಿಪದಿ ಮತ್ತು ಕವನ ಎರಡು ಮತ್ತು ಕತೆ ಎಲ್ಲನೂ ಬರ್ದೆ.
ಕತೆ ಎಲ್ಲನೂ ಬರ್ದಿರಿ. ನಮ್ಮ ವೀರ ಸೈನಿಕರು ಅಲ್ಲಿ ನಮ್ಮ ಗಡಿ ಭಾಗದಲ್ಲಿ ನಮ್ಮ ದೇಶವನ್ನು ಕಾಯ್ತಾ ಇದ್ದಾರೆ ಅಂದ್ರೆ ನಾವೆಲ್ಲ ಭಾರತೀಯರು ಇವತ್ತು ನೆಮ್ಮದಿಯಿಂದ ನಿದ್ರೆ ಅವರಿಗೆ ನಾವು ಯಾವ ರೀತಿ ಕೃತಜ್ಞತೆ ಸಲ್ಲಿಸಬೇಕು?
ನಿದ್ರೆ ಮಾಡ ಹೌದು.
ಅವರಿಗೆ ಕಥೆಯನ್ನ ಬರೆದ್ರಿ, ಅವರಿಗಾಗಿ ಕವನವನ್ನ ಬರೆದ್ರಿ, ತ್ರಿಪದಿಯನ್ನ ಬರೆದ್ರಿ. ಬಹಳ ಸಂತೋಷ ಆಗುತ್ತೆ ಮೇಡಮ್. ಈಗ ನೀವು ಕವನಗಳು ಅಂದ ತಕ್ಷಣ ಆಮೇಲೆ ಕಥೆಗಳು ಅಂದ್ಮೇಲೆ ಮಹಿಳೆಯ ಒಂದು ಪಾತ್ರವನ್ನ ಬಹಳ ಬಿಂಬಿಸ್ತೀರಿ, ಯಾಕೆ?
ಅವಳಿಗೆ ಎಲ್ಲ ನೋಡುವ ಶಕ್ತಿ ಅದ, ಹೋರಾಡುವ ಶಕ್ತಿ ಅದ, ಎಲ್ಲ ಇದೆ. ಆದರೂ ಎಲ್ಲೋ ಒಂದು ಸಮಸ್ಯೆ ಅವಳಿಗೆ ಕಾಡ್ತದೆ. ಇವತ್ತಿನ ಸಮಾಜವೋ ಏನು ಆ ಕೊರತೆ ಅದೋ ಗೊತ್ತಾಗ್ತಾ ಇಲ್ಲ. ಅಂದ್ರೆ ತಪ್ಪುಗಳನ್ನು ಹೆಚ್ಚು ಆಕಿನ ಮೇಲೇ ತಿದ್ದುಕೊಳ್ಳೋಕೆ ನಾವು ಹೇಳ್ತೀವಿ. ಹಿಂಗೆ ಹೇಳೋದ್ರಿಂದ ಎಷ್ಟೇ ವಿದ್ಯಾವಂತಲಾದರೂ ನಾವು ಬಲ್ಲ ಗಳಿಸ್ತೀವಿ ಅಂತ ಏನೆಲ್ಲ ಇದ್ರೂ ಕೂಡ ಒಂದೊಂದ್ಸಲ ಆಕಿ ಏಕಾಂಗಿ ಆಗ್ತಾಳೇನೋ, ಒಂಟಿ ಅನ್ನಿಸ್ತದೇನೋ, ಇನ್ನೊಬ್ರು ಸಹಾಯ ಅಂತ ಅನ್ನೋದು ಆಕಿ ಬರ್ತದೇನೋ ಅಂತ ಅನ್ನೋ ಹಲವಾರು ಜನರ ಭಾವನೆಗಳಿಂದ ಬಂದ ಮಾತುಗಳನ್ನು ನೋಡಿದಾಗ ಅದನ್ನು ಹ್ಯಾಂಗೆ ಗಟ್ಟಿ ನಿಲ್ಲುವಂಥ ಮಹಿಳೆಯನ್ನು ನಾನು ಅದರ ತೊಗೊಂಡೀನಿ. ಈ ನಿರ್ಧಾರ ಅನ್ನುವಂಥದ್ದು ಬಂದಾಗ ಭಾಳ ಗಟ್ಟಿಯಾಗಿ ತಗೋತಾಳೆ ಆಕೆ ನಿರ್ಧಾರ ಮಹಿಳೆ. ಅಂದ್ರೆ ಎಲ್ಲ 8 ಕತೆಗಳಲ್ಲೂ ಆಕಿನ ಭಾಳ ನಿರ್ಧಾರ ದೊಡ್ಡ ಅದಾವ. ಅಂದ್ರೆ ಸಮಸ್ಯೆಯನ್ನು ದಾಟುವಂಥ ಶಕ್ತಿ ಮಹಿಳೆಗೆ ಇದೆಯಲ್ಲ ಅಂತ ಅನ್ನೋ ಅನಿಸಿಕೆ ತೋರ್ಸಿನಲ್ಲಿ ಅವಳು ದಾಟಿ ಅದನ್ನು ಗೆಲ್ಲುತ್ತಾಳಲ್ಲ ಅನ್ನುವಂಥದ್ದು. ಅದಕ್ಕೆ ಆ ನಿರ್ಧಾರ ಅಂತ ಹೆಸರಿಟ್ಟು ಎಲ್ಲ ಕತೆಗಳಲ್ಲಿ ಆಕೆ ನಿರ್ಧಾರ ಇದೆ.
ಅಂದ್ರೆ ಆಕೆ ನಿರ್ಧಾರ ಜನ ಮೆಚ್ಚುವಂಥರಾನೇ ಅವಳ ನಿರ್ಧಾರ ಇದೆ ಅಂತ ಅನ್ಕ ಅದಕ್ಕೆ ನಿರ್ಧಾರ ಅಂತ ಇಟ್ಟು ಅದನ್ನು ನಾನು ತಗೊಂಡೆ.
ಅಂದ್ರೆ ನಿರ್ಧಾರ ಅನ್ನುವಂಥ ಒಂದು ಕಥಾ ಸಂಕಲನದಲ್ಲಿ ಋಣ, ತೀರ್ಪು, ಯೋಧ, ಹೋರಾಟ, ಪ್ರತಿಭಾ, ದಿಕ್ಕು ಇವೆಲ್ಲ ಕಥೆಗಳು ಬರ್ತವೆ.
ಹಾಂ ಹಾಂ ಹ್ಞೂ
ಆದ್ರೆ ಎಲ್ಲ ಕಥೆಗಳಲ್ಲೂ ಒಂದು ಮಹಿಳೆಯ ನಿರ್ಧಾರ.
ನಿರ್ಧಾರ ಇದೆ ಅಲ್ಲಿ.
ಹಾ ಹಾ
ಅಂದ್ರೆ ಒಬ್ರಿಗೆ ಈ ಸಮಸ್ಯೆ, ಒಬ್ರಿಗೆ ಈ ಸಮಸ್ಯೆ, ಬೇರೆ ಬೇರೆ ಸಮಸ್ಯೆನೂ ತೊಗೊಂಡ್ರು ಕೂಡ ಅವಳು ಹ್ಯಾಂಗೆ ಅದನ್ನು ಮುಂದೆ ಹೆಜ್ಜೆ ಇಡಬೇಕನ್ನುವಂಥ ನಿರ್ಧಾರ ಮಾಡ್ತಾಳೆ.
ಹ್ಮ್ ಹ್ಮ್
ಆಕೆ ನಿರ್ಧಾರ ಆಕೆ ಸಂತೋಷ ತರಿಸ್ತದೆ.
ಹ್ಮ್
ಅದಕ್ಕೆ ಆ ನಿರ್ಧಾರ ಅಂತ ನಾನು ಅದನ್ನು ತೊಗೊಂಡಿದ್ದದು.
ಹ್ಮ್ ಹ್ಮ್
ಅವಳದೇ ಆದಂಥ ನಿರ್ಧಾರ. ಸಮಸ್ಯೆ ಬರುತ್ತೆ ಅಂದ್ರೆ ನಿರ್ಧಾರ ಆಕೆದು ಆಗಬೇಕು.
ಹ್ಮ್ ಹಾ ಹಾ ನಿಮ್ಮ ಒಂದು ಕಥೆಯನ್ನು ಬಿಟ್ಟು ಹೊರ ಪ್ರಪಂಚದಲ್ಲಿ ನಾವು ನೋಡಿದಾಗ ಮಹಿಳೆ ಕೆಲವೊಂದು ನಿರ್ಧಾರದಿಂದ ಕೆಲವರಿಗೆ ಕೆಡಕಾಗೋ ಸಂಭವ ಇರ್ತದೆ.
ಪ್ರಪಂಚ
ಅಂಥ ನಿರ್ಧಾರಗಳೇನಿಲ್ಲ ಇಲ್ಲಿ.
ಇಲ್ಲ ಅಂದ್ರೆ ತನಗಾದ ಸಮಸ್ಯೆಗಳನ್ನು ಮಾತ್ರ ಆಕೆ ಪರಿವರ್ತನೆ ಮಾಡ್ಕೊಳ್ಳುವಂಥ ನಿರ್ಧಾರಗಳಿರ್ತಾವೆ.
ಹಾ
ಅಂದ್ರೆ ಆಕೆ ಕಾಡುವವರು ಇದ್ದೇ ಇರ್ತಾರ, ಕಾಡುವವರನ್ನು ಹ್ಯಾಂಗೆ ಅವಳು ಬಿಡ್ತಾಳ ಮತ್ತು ಆ ಸಮಸ್ಯೆಯಿಂದ ಆಕೆ ಹ್ಯಾಂಗೆ ಬರ್ತಾಳ ತನ್ನ ಚಿಂತನೆಯಿಂದ.
ಹ್ಮ್ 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 ಹ್ಮ್
ಅವ್ರ ಕೂಡ ಜಗಳ ಆಡೋದಂತಲ್ಲ, ಅವ್ರ ಕೂಡ ಸರಿಯಾಗಿದ್ದೂ ಕೂಡ ನಿಭಾಯಿಸುವಂಥ ಶಕ್ತಿ ಮಹಿಳೆಗೆ ಹೆಂಗೆ ಬರ್ತದ ಅಂದ್ರೆ ಒಂದೊಂದ್ಸಲ ನಂಬುತ್ತಾಳೆ, ನಂಬಿಕೆನೇ ಇದ್ದಿದ್ರಲ್ಲಿ ಎಂಥ ವಿದ್ಯಾವಂತರಾದರೂ ನಂಬುತ್ತಾರ.
ಹ್ಮ್ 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 ಹ್ಮ್
ಆ ನಂಬಿಕೆ ಕೂಡ ಆಕೆಗೆ ಒಂದೊಂದ್ಸಲ ತೊಂದರೆ ಆಗ್ತದ.
ದ್ರೋಹ, ನಂಬಿಕೆ ದ್ರೋಹ ಆಗ್ತದೆ.
ಒಬ್ಬ ಹೆಣ್ಮಗಳು ನಂಬಿದ ಮೇಲೆ ಇನ್ನೊಬ್ಬ ಗೆಳತಿ ಇದು ನೀನು ನಂಬಿದ ತಪ್ಪು ಅಂತ ಹೇಳುವಂಥ ಒಬ್ಬ ಗೆಳತಿನಲ್ಲಿ ತೊಗೊಂಬರೋದು ಅಂದ್ರೆ ಎಚ್ಚರ ಇರಬೇಕು.
ಹ್ಮ್ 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 ಹ್ಮ್
ಯಾರು ನಂಬಿ ಮೋಸ ಹೋಗ್ತಾಳಲ್ಲ ಆಕಿಗೆ ಧೈರ್ಯ ಹೇಳುವಂಥ ಒಂದು ಮತ್ತೆ ಸ್ತ್ರೀ ಪಾತ್ರನೇ ಅಲ್ಲಿ ತರೋದು, ಕೂಡಿಸಿ ಆ ಕಥೆಯನ್ನು ನಿರ್ಧಾರ
ಹ್ಮ್ ಬೇರೆ ಪಾತ್ರ. ಹಾ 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 ಹಾ. ಅಂದ್ರೆ ಇಲ್ಲಿ ಮಹಿಳೆ ಆದವಳು ಯಾವ ರೀತಿ ನಿರ್ಧಾರಗಳನ್ನ ತಗೊಳ್ಕೊಳ್ಬೇಕು, ತಗೊಂಡ್ರೆ ತನಗೂ ಒಳ್ಳೇದಾಗ್ತದೆ, ತನ್ನ ನಂಬಿದಂಥ ಕುಟುಂಬಕ್ಕೂ ಒಳ್ಳೇದಾಗುತ್ತೆ, ಇಡೀ ಜಗತ್ತೇ ಪ್ರಶಂಸೆ ಮಾಡುವಂಥ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕು ಅನ್ನುವಂಥ ಒಂದು ಕಥಾ ಸಂಕಲನ ನಿರ್ಧಾರ ಹೇಳ್ತದೆ.
ತಗೋಬೇಕು. ಅದೇ ಆಗಬೇಕು ಆಗಬೇಕು. ಹಾಂ, ನಿರ್ಧಾರ. ಹಾಂ,
ಅದಕ್ಕಿಂತ ಮೊದಲು ಒಂದು ಕಥಾ ಸಂಕಲನ ಅಂದ್ರೆ ಮೊಗ್ಗು ಅರಳಿತು.
ಮೊಗ್ಗೊರಾಯ್ತು.
ಅದರಲ್ಲಿ ಬರುವಂಥ ಕೆಲವೊಂದು ಕಥೆಗಳು ಅಂದ್ರೆ ಸಂಬಂಧ ಆಗಿರ್ಬೋದು, ಮುಸುಕು ಆಗಿರ್ಬೋದು, ಮೊಗ್ಗು ಅರಳಿತು, ಬದುಕಿನ ಕಣ್ಣು, ಆಮೇಲೆ ಮತ್ತೆ ಮಹಿಳೆಗೆ ಅಬಲೆಗೆ ಹಲವಾರು ಬಲೆ ಅನ್ನುವಂಥ ಒಂದು ಕಥೆ, ಆಮೇಲೆ ನಾರಿ ಮಾರಿಯಾದರೆ ಅನ್ನುವಂಥ ಒಂದು ಕಥೆ, ಹೀಗೆ ಹಲವಾರು ಕಥೆಗಳಿದಾವೆ.
ಹಾಂ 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 ಹ್ಞೂ ಬಲೆ. ಹಾಂ,
ಇದು ಒಂದು ನಾರಿ ಮಾರಿಯಾದರೆ ಅಂದ್ರೆ ಅದೊಂದು ನೀವು ಪ್ರಶ್ನಾರ್ಥಕ ಚಿಹ್ನೆಯನ್ನು ಇಟ್ಟು ನೀವು ಕಥೆಯನ್ನ ಹೆಣೆದಿದ್ದೀರಿ, ಅದು ಯಾಕೆ?
ಹೌದು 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 ಹೌದು. ಅಂದರೆ ಅವಳಿಗೆ ಎಷ್ಟೇ ಸಹನ ಇದ್ರೂ ಕೂಡ ಒಲಿದರೆ ನಾರಿ ಮುನಿದರೆ ಮಾರಿ ಅನ್ನುವಂಥ ಮಾತಿದೆಯಲ್ಲ, ಆಕಿಗೆ ಆ ಒಂದು ಸಹನೆಯನ್ನು ಮೀರಿದಾಗ ಆಕೆ ಏನು ಮಾಡ್ಬೋದು, ತನಗೆ ಎಷ್ಟು ಸಮಸ್ಯೆ ಆಗ್ತಾವ ಆಗ ಮರ್ತು ಬಿಡ್ತಾಳೆ.
ಹ್ಮ್ ಹ್ಮ್
ಹೊರಗಿನವ್ರಿಗೆ ಸಮಸ್ಯೆ ಆಗೋದಕ್ಕಿಗೆ ಭಯ ಇರಲ್ಲ, ಆದ್ರೆ ಆಗ್ಲಿ ಅನ್ನುವಂಥ ಒಂದು ನಿರ್ಧಾರಕ್ಕೂ ಮಹಿಳೆ ಬರ್ತಾಳ ಅನ್ನುವಂಥದ್ದು ಅದನ್ನು ತಗೊಂಡೆವು.
ಹ್ಮ್
ಈಗ ಮೊಗ್ಗು ಹೊರಳಿತು ಅಂದ್ರೆ ಬೇಗ ಮದುವೆ ಮಾಡುವಂಥ ಒಂದು ಸಂದರ್ಭ ಇತ್ತು ಅವಾಗ.
ಹಾ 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 ಹ್ಮ್
ಆಕಿಗೆ ಇನ್ನೂ ಆ ಮದುವೆ ಆಕಾಂಕ್ಷೆ ಅಲ್ಲಿ ಗಂಡಂದ್ರೆ ಏನು, ಬದುಕಂದ್ರೆ ಏನು, ಏನೂ ಗೊತ್ತಿಲ್ಲಾರ್ದೆ ಮಾಡಿದಂಥ ಒಂದು ಹುಡುಗಿ ಆಕಿ ಹ್ಯಾಂಗೆ ಗಂಡನ ಜೊತೆ ಆಕಿಗೆ ಭಯ ಆಗೋದಾಲಿ, ಗಂಡನ ಬಿಟ್ಟು ಓಡಿ ಬರೋದಾಲಿ, ಇಂಥವೆಲ್ಲ ನೋಡಿದಾಗ ಹೇಳ್ತಾರೆ ಹಿರಿಯರು, ಇಲ್ಲ ಹುಡುಗಿನ ಸಣ್ಣದದ, ದೊಡ್ಡೋಕೆ ಆಗಲಿ ಅಂತ ಮುಂದಕ್ಕೆ 21 ವರ್ಷಕ್ಕೆ ತನ್ನಿಂದ ತಾನೇ ತನ್ನ ಆಕಿನ ಒಳಗೆ ಹೆಂಗೆ ಆ ಒಂದು ಮೋಹ ಆಗಲಿ, ಆ ಮದುವೆ ಕನಸನ್ನು ಕಂಡಾಗ ಆಕಿ ಮತ್ತೆ ಸರಿ ಹೋಗ್ತಾಳೆ.
ಹ್ಮ್ ಗೊತ್ತಿರೋದಿಲ್ಲ. ಹ್ಮ್ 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 ಹ್ಮ್
ಅದಕ್ಕೆ ಅದು ಮೊಗ್ಗು ಹೊರಳಿತು ಅಂತ ಹೇಳಿ ಆ ಕಥೆಯನ್ನು ಅದರಲ್ಲಿ ತಗೊಂಡೆ ಅದನ್ನು.
ಹ್ಮ್. ಒಂದು ಕೌಟುಂಬಿಕ ಸಂಬಂಧ ಅನ್ನೋ ಒಂದು ಕಥೆ ಬರುತ್ತೆ.
ಹೌದು, ಕೌಟುಂಬಿಕ ನಮ್ಮದು ಸಂತೋಷಕ್ಕೆ ಅಡೆತಡೆ ಆಯ್ತದ, ಯಾವ ಸಂಬಂಧ ಬೇಡ ಅನ್ನುವಂಥ ಹೆಣ್ಮಗಳು ಗಟ್ಟಿ ನಿರ್ಧಾರಕ್ಕೆ ಬಂದಾಳ.
ಹಾ, ಹ್ಮ್ ಇದ್ದಾರೆ. ಹ್ಮ್.
ಈಗ ಅದನ್ನು ತಪ್ಪು ಅಂತ ಅನ್ನೋದು ಇಲ್ಲ, ತಗೊಂಡೆ ಅದನ್ನು ಹಿಂಗೆ ತಗೊಂಡೆ.
ಹಾ ಹಾ ಹಾ. ಅಂದ್ರೆ ಮಹಿಳೆಯಲ್ಲಿ ಬದಲಾಗಿದ್ದಾಳೆ.
ಬದಲಾಗ್ಯಾಳ ಮಹಿಳೆ.
ಹಾ.
ಅಲ್ಲಿ ಬದಲಾವಣೆ ಇದ್ದರೂ ಕೂಡ ಒಂದೊಂದು ಸಲ ಮನೆತನದ ಒಂದು ಗೌರವ ಹೀಗೆಲ್ಲ ಹೇಳಿ ಹೊಂದ್ಕೊಂಡು ಹೋಗೋದು.
ಹೊಂದಿಕೊಂಡು ಹೋಗೋದು. ಹ್ಮ್ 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 ಹ್ಮ್
ಈಗ ಇಲ್ಲ, ಈಗ ಅದು ಆಕೆಗೆ ಅದು ಸಾಧ್ಯ ಆಗ್ತಾ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾಳೆ.
ಹ್ಮ್
ಹೇಳೋದು ನಿರ್ಧಾರ ಕಥೆಯಲ್ಲಿ ತೊಗೊಂಡೆ. ಆದರೆ ಈಗ ಬರೀಬೇಕಾದ್ರೆ ಇನ್ನೂ ಭಾಳ ಗಂಭೀರವಾದಂಥ ವಿಚಾರ ಮಾಡ್ಬೇಕಾಗ್ತದೆ ಸಾಹಿತ್ಯ ಒಳಗೆ.
ಹ್ಮ್ ಹ್ಮ್ ಹ್ಮ್. ಹೌದು.
ಈಗ ಹೆಣ್ಮಗಳನ್ನ ಈ ಥರ ಹೋಲಿಸಿದ್ರ ಒಪ್ಕೊಳ್ಳಲ್ಲ, ಒಪ್ಕೊಳ್ಳಾರ್ದಂಥ ಒಂದು ಸಮಸ್ಯೆ ಅದ.
ಹಾ. ಹೌದು. ಹ್ಮ್ ಹ್ಮ್
ಈಗ ಏನಾದರೂ ಕತೆ ಬರೆದ್ರ ಮದುವೆ ಅಂದ್ರೆ ಏನು, ಬದುಕಂದ್ರೆ ಏನು, ಮಕ್ಕಳಂದ್ರೆ ಏನು, ಒಂಥರ ಸಂಬಂಧದಲ್ಲಿ ಭಾಳ ನ್ಯೂನತೆಗಳನ್ನೇ ಕಾಣ್ಕೋತ ಹೋಗ್ತದೆ, ಸಂಕೀರ್ಣ ಆಗ್ಬಿಟ್ಟದ
ಹ್ಮ್ ಹ್ಮ್ ಹ್ಮ್. ಸಂಬಂಧ ಇವೆಲ್ಲ. ಹಾ ಹಾ. ಸಂಕೀರ್ಣ ಆಗ್ಬಿಟ್ಟದೆ. ಹೌದು. ಯಾಕಂದ್ರೆ 20 ವರ್ಷದಿಂದ ಇರುವಂತ ಒಂದು ಮಹಿಳೆಯ ಸ್ಥಿತಿ, ಆಮೇಲೆ 10 ವರ್ಷದ ಹಿಂದೆ ನೀವು ಬರೆದಂತ ಮಹಿಳೆಯ ಸ್ಥಿತಿ, ಈಗಿನ ಸ್ಥಿತಿ ಬಹಳ ವ್ಯತ್ಯಾಸ ಕಾಣ್ತದೆ.
ಮಹಿಳೆ ಸ್ಥಿತಿ. ಹಾಂ, ಭಾಳ ಭಾಳ ಅಂತರ ವ್ಯತ್ಯಾಸ ಇದೆ.
ಹಾ.
ಮತ್ತು ಈಗ ಯಾರೋ ಒಬ್ಬ ಮಹಿಳೆಗೆ ಹೇಳುವಂಥದ್ದು ಉಳಿದಿಲ್ಲ.
ಹ್ಮ್
ಈಗ ಹಂಗೆ ಮಾಡ್ಬೇಕಮ್ಮ, ಇರ್ಲಮ್ಮ, ತಾಳ್ಬೇಕಂತಂದ್ರೂ ಅಷ್ಟೇ ಕೇಳೋಷ್ಟು ಕೇಳ್ತಾರೆ ಅವರು.
ಹ್ಮ್.
ಕೇಳಿಲ್ಲ ಅಂದ್ರೆ ಅವ್ರ ನಿರ್ಧಾರ ಸ್ಪಷ್ಟ ಹೇಳಿಬಿಡ್ತಾರೆ.
ಹೌದು.
ಅಂಥವು ಕತೆಗಳು ಹೆಣಿದೂ ಭಾಳ ಕಷ್ಟ ಅನಿಸ್ತದೆ.
ಹ್ಮ್ ಹ್ಮ್
ಈ ಥರ ಬರೆದ್ರೆ ಈ ಕತೆಗಾರರ ಏನಾದರೂ ಕೊಡ್ಬೋದಾಗಿತ್ತಲ್ಲ, ಹೊಸ ಯೋಚನೆ ಬರಿಬೋದಾಗಿತ್ತಲ್ಲ, ಹೊಸ ಚಿಂತನೆ ಆಕಿ ಹುಡುಗಿ ಕೊಡ್ಬೋದಾಗಿತ್ತಲ್ಲ ಅಂತಲೂ ಅನ್ಬೋದು.
ಹ್ಮ್ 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 ಹ್ಮ್.
ಇದೆಲ್ಲ ಏನಾದ್ರೂ ಈ ಕಾಲದಾಗ ಬರೀ ಇಂಥವೆಲ್ಲ ನೋಡ್ಕೋತ ಹೋದ್ರೆ ಯಾರು ನೋಡ್ತಾರ ಅಂತನೂ ಅನ್ಬೋದು.
<laughs> ಹೌದು. ಹ್ಮ್
ಎರಡೂ ಅಂತರದಾಗ ಈಗ ನಿಂತಿದೆ ಬಂದು
ಹ್ಮ್. ಈಗಿನ ಪೀಳಿಗೆನೇ ಬೇರೆ ಇದೆ.
ಬೇರೆ. ಈಗಿನ ಪೀಳಿಗೆ ಅವ್ರಿಗೆ ಮನಸ್ಸಿನಂಗೆ ಹೋದ್ರೇ ಅದನ್ನು ಅವ್ರು ಹೊಂದ್ಕೋತಾರೆ.
ಹ್ಮ್
ಆದರೂ ನಮ್ಮದು ಒಂದು ಸಂಸ್ಕಾರ ಅನ್ನೋದು ಇರಬೇಕು ಅಂತ ಒಂದು ಆಸೆ.
ಹ್ಮ್ ಹ್ಮ್
ಈಗ ಹ್ಯಾಂಗ ಹಳೆ ಬೇರಿಗೆ ಹೊಸ ಚಿಗುರು ಅಂತ ಬೇಂದ್ರೆಯವ್ರು ಹೇಳ್ದಂಗೆ, ಬೇರು ಅನ್ನೋದೇ ಒಂದು ಸಂಸ್ಕೃತಿ.
ಹ್ಮ್ ಹ್ಮ್ ಹ್ಮ್
ಅದು ನಾವು ಎಷ್ಟೇ ಚಿಗುರು ಬರ್ತದ ಹೋಗ್ತದ, ಬರ್ತದ ಹೋಗ್ತದ, ಬೇರು ಅನ್ನೋದೇ ನನ್ನ ಬದುಕು ಮತ್ತು ನನ್ನ ಸಂಸ್ಕೃತಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲೇ ಚಿಗುರು, ಎಲೆ, ಹೂವನ್ನು ನೋಡಿದ ಸುಂದರ ಅನಿಸ್ತದ.
ಹ್ಮ್.
ಅದಕ್ಕೆ ಮತ್ತೆ ಇದು ಇಷ್ಟ ಆಗಲ್ಲ ಅಂದ್ರೆ ಅದೇ ಉದುರ್ತಾ ಹೊರತಾಗಿ ಬೇರು ಉದ್ರಲ್ಲ.
ಹಾ.
ಅದಕ್ಕೆ ಸಂಸ್ಕೃತಿ ಅನ್ನೋದು ಎಷ್ಟೇ ನಾವು ವಿದ್ಯಾವಂತರಾದ್ರೂ ಎತ್ತರಕ್ಕೆ ಹೋದ್ರೂ ಅದನ್ನ ನೋಡಿದ್ರೆ ನಾವು ಸಂತೋಷ ಇರ್ಲಕ್ಕೆ ಸಾಧ್ಯದ ಮಹಿಳೆಗಾಲಿ ಪುರುಷಗಾಲಿ.
ಹ್ಮ್ ಹ್ಮ್ ಹ್ಮ್.
ಸಾಕಷ್ಟು ಪುರುಷರಿಗೂ ಕಷ್ಟ ಇದೆ.
ಹೌದು ಹೌದು.
ಕೇಳಿದ್ರು ನಮಗೊಂದ್ಸಲ, ಇಲ್ರಿ ನೀವು ಹಿಂಗೆ ಬರೀತೀರಿ ಯಾಕೆ ಪುರುಷರ ಕಷ್ಟ ಕೇಳಂಗಿಲ್ಲ ಅಂತ.
ಹ್ಮ್ ಹ್ಮ್. <laughs> ಹಾ ಹಾ
ಇಲ್ಲ ಇಲ್ಲ, ನಿಮ್ಮ ಕಷ್ಟ ಬೇಗ ನಿವಾರಣೆ ಆಗ್ತದ, ಆಕೆದು ಆಗೋದಿಲ್ಲ ಅನ್ನೋ ಆಕಿನ ಬಗ್ಗೆ ಹೆಚ್ಚು ಕಾಳಜಿ ಅಂತ ಹೇಳಿದೆ ನಾನು.
ಹಾ ಹಾ. ಹ್ಮ್ ಹ್ಮ್.
ಹಂಗೆ ಆ ಕತೆಲೆ ಅಣಿಸ್ಕೊಂಡು ತೊಗೊಂಡು ಬಂದಂಗಾಯ್ತು.
ಅಂದ್ರೆ ಒಟ್ಟಿನಲ್ಲಿ ಕಥೆಗಳು ಬದುಕು ಮತ್ತೆ ಮಹಿಳೆಯ ಸುತ್ತಮುತ್ತ ಜೊತೆಗೆ ಕವನಗಳನ್ನು ಬಹಳಷ್ಟು ಬರ್ತೀರಿ ಅದನ್ನು.
ಮಹಿಳೆ ಸುತ್ತ. ಹಾಂ, ಅದರಲ್ಲಿ ಪ್ರೇಮ ಅದೂ ಇದೆ. ಪ್ರೇಮ ಅನ್ನೋದು ಹ್ಯಾಂಗೆ ಮೂಡ್ಬೇಕು, ಅದನ್ನ ಹ್ಯಾಂಗೆ ಉಳಿಸೋಬೇಕು ಅಂತ ಅನ್ನೋದನ್ನು ಒಂದು 3 ಸಾಲಿನಲ್ಲಿ ನಾನು ಹಳ್ಳಿಯಲ್ಲಿ ಇರುವಂಥ ರೈತ ಹೆಂಗೆ ಹಿಡ್ತಿ ಹೇಳ್ತಾನೆ ಅನ್ನೋದು ಹೇಳಿಬಿಡ್ತೀನಿ 3 ಸಾಲಿನಲ್ಲಿ.
ಹ್ಮ್ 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 ಹ್ಮ್. ಹೇಳಿ ಹೇಳಿ.
ಹಾಂ, ಬುತ್ತಿ ತಗೊಂಡು ಬುತ್ತಿ ತಗೊಂಡು ಬಾನಿ ಹೊಲಕ, ನೀ ಇದ್ದರ ಚಂದ ನನ್ನೆಡ ಬಲಕ, ಬುತ್ತಿ ತಗೊಂಡು ಬಾನಿ ಹೊಲಕ, ಬಿತ್ತಿದ ಸಾಲಿನಂಗ ನಮ್ಮ ಮನಸ್ಸು, ಬಿತ್ತಿದ ಸಾಲಿನಂಗ ನಮ್ಮ ಮನಸ್ಸು, ಹಾಕುವ ಕಡಿ ಕಾಳಿನಂಗ ಮಾತು, ಕೂರಿಗೆ ಕೋಲಿನಂಗ ಬದುಕು, ಮಾಡಿ ಉಂಡಾರ ಇನ್ನೇನ ಬೇಕು, ಮಾಡಿ ಉಂಡಾರ ಇನ್ನೇನ ಬೇಕು. ಈ ಥರನೂ ಬರೆದಂಥದ. ಅಂದ್ರೆ ಜೀವನದಾಗ ಪ್ರೀತಿ ಅನ್ನೋದೇ ಭಾಳ ಮುಖ್ಯ ಮತ್ತು ಸಂಬಂಧದಲ್ಲಿ ಇಬ್ಬರಿಗೆ ನಂಬಿಕೆ ಅನ್ನೋದು ಮುಖ್ಯ. ಈ ಥರ ಹೋಗೋದ್ರಿಂದ ಹ್ಯಾಂಗ್ ಚಂದ ಆಗ್ತದ. ಒಬ್ಬ ರೈತನ ಬದುಕು ನೋಡಿವಿ, ಏನೂ ಇಲ್ಲಂದ್ರೂ ಕೂಡ ಹೆಂಡತಿ ನಾನು ನೀನು ಇಬ್ಬರು ಕೂಡಿದ್ರ ನಮ್ಮಿಬ್ಬರು ಮನಸ್ಸು ಹ್ಯಾಂಗಂದ್ರ ಬಿತ್ತಿದ ಸಾಲ ಇದ್ದಂಗೆ ಎಷ್ಟು ನೀಟ್ ಅಂದ್ ನೋಡು. ಮಾತು ಅಂದ್ರೆ ಅಕಡಿ ಕಾಳಿನಂಗ, ಅದು ನಮ್ಮ ಮಾತು ಬಿತ್ತು ಅಂದ್ರೆ ಶಶಿ ಆಗ್ಬೇಕು. ಅದು ಕೂರಿ ಕೋಲ್ ಅಂದ್ರೆ ನಾನು ನೀನು ಮಗು ಬದುಕು ಮೂರೂ ಬೇಕು. ಅದಕ್ಕ ಮಾಡುಂಡ್ರಿ ಇನ್ನೇನ್ ಬೇಕು ನಮಗ, ಯಾವ ಆಸೆನೂ ಬೇಡ ಅಂತ ಅನ್ನುವಂತ ಒಂದು ಸಂದರ್ಭ ಹೆಂಡತಿ ಗಂಡ ಹ್ಯಾಂಗ್ ಹೇಳ್ತಾನ ಹಂಗಿದ್ರು ಚಂದ ಅಂತ ಒಂದು ಕಲ್ಪನೆ ಮತ್ತು ವಾಸ್ತವದಲ್ಲಿ ನೋಡಿದ್ದು ಅದನ್ನ ನಾನು ಈ ತರ ಹಾಡ್ಕೋತ ಹಾಡ್ಕೋತ ಬರೆದದ್ದು.
ಈ ಒಂದು ಕವನಕ್ಕಾಗ್ಲಿ ಕಥೆಗಳಿಗಾಗಿ ಸ್ಫೂರ್ತಿ ಯಾರು?
ನಾನು ಏನ್ ಸಮಾಜವನ್ನು ನೋಡ್ತೀನಿ, ಎಲ್ಲೇ ನೋಡಿದ್ದೇ ಸ್ಫೂರ್ತಿ. ಕೇಳುವಂತ ಪರಿಪಾಠನ ಚಿಕ್ಕ ವಯಸ್ಸಿನಿಂದನೂ ಬಹಳ, ಓದೋದಕ್ಕಿಂತ ರೇಡಿಯೋ ಕೇಳೋದು, ಈ ಪುರಾಣ, ಈ ಶಾಸ್ತ್ರ ಎಲ್ಲ ಕೇಳೋದ ಹವ್ಯಾಸ ಎಷ್ಟಂತಂದ್ರ ಈಗೂನು ಇದೆ. ನಾವ್ ಎಲ್ಲೇನೋ ಹೋದಾಗ ನೋಡಿದೆವು ಕೇಳಿದೆವು ಅಂತಂದ್ರ ಮನಿಗ್ ಬಂದ ತಕ್ಷಣ ಅದನ್ನ ಬರೆದ್ ಬಿಡುದು.
ಅಂದ್ರೆ ನೀವು ಬಾಲ್ಯದಿಂದ ಹಿಡ್ಕೊಂಡು ಪುರಾಣ ಪ್ರವಚನಗಳನ್ನೆಲ್ಲ ಕೇಳ್ತಾ ಬಂದಿರಿ.
ಹೌದು ಹೌದು. ಒಂದು ದಿವಸ ಎಲ್ಲೇನ ಹತ್ತಿತ್ತಂದ್ರೆ ಬಿಡ್ತಿರ್ಲಿಲ್ಲ. ನಮ್ಮ ಅಜ್ಜ ಬೈತಿದ್ರ, ಅದನ್ನ ಒಳಗ್ ಹಾಕ್ರಿ ಹೋಗ್ತಂದ್ ನೋಡಿ ನೀನ್ ಪುರಾಣ ಕೇಳಕಂತ ಬೈಯೋರು ನಮ್ಮ ಅಜ್ಜರು. ಕಳುಲೇನ ಹೋಗಿ ನಾ ಕೇಳಿ ಬರೋದು, ನಾಟಕ ನೋಡು ಹುಚ್ಚು ಬಹಳ. ಇಂಥವೆಲ್ಲ ನೋಡಿದಾಗ ನಮ್ಮ ಅಜ್ಜನವ್ರು ಇದು ಏನೇನು ತಿಳಿತು, ಇದು ಹಿಂಗ ಆಗ್ಬಾರ್ದು, ಓ ಬಾ ಶಾಣೆ ದೇವ ನೀನು ಅಂತ ಹೇಳಿ ಹಿಂಗೆ ಬೆನ್ ಚಪ್ಪರ್ಸೋರು. ಅಂದ್ರೆ ಇವತ್ತ ಮಗು ಮನೆಯಲ್ಲಿ ಏಕಾಂಗಿ ಅದ, ಒಂದೇ ಮಗುನೇ ಬೇಕಂತಾರ. ಮತ್ತೆ ತಾಯಿ ಇರಲ್ಲ, ತಂದೆನು ಆಫೀಸ್ಗೆ, ತಾಯಿ ಆಫೀಸ್ಗೆ, ಮನೇಲಿ ಅಜ್ಜ ಅಜ್ಜಿ ಇರಲ್ಲ. ಇಂಥವೆಲ್ಲ ನೋಡಿದಾಗ ನಾವೊಂದು ಅನೇಕ ತ್ರಿಪದಿಗಳು ಬರ್ದೆ. ಅದ್ರಾಗ ಒಂದು ನಿಮ್ಮ ತ್ರಿಪದಿ ಹೇಳಿಬಿಡ್ತೇನೆ ನಾನು. ಅಜ್ಜನ ಹೆಗಲಿಲ್ಲ ಅಜ್ಜಿಯ ಬಗಲಿಲ್ಲ, ಅಜ್ಜನ ಹೆಗಲಿಲ್ಲ ಅಜ್ಜಿಯ ಬಗಲಿಲ್ಲ, ಅಪ್ಪನ ಕೈ ಬೆರಳು ಸಿಗಲಿಲ್ಲ, ಅಪ್ಪನ ಕೈ ಬೆರಳು ಸಿಗಲಿಲ್ಲ ಈಗೀಗ, ಅವ್ವನ ತೊಡೆಲಾಲಿ ಕೇಳಿಲ್ಲ, ಅವ್ವನ ತೊಡೆಲಾಲಿ ಕೇಳಿಲ್ಲ. ಹೀಗೆಲ್ಲ ಅದು ಮಗುವಿನ ಮನಸ್ಸನ್ನು ನೋಡ್ಕೊಂಡಾಗೂ ಈ ಮಗುಗೆ ಏನು ಅವಶ್ಯಕತೆ ಅದ ಅದು ನಾವು ಕೊಡ್ಬೇಕು ಇವತ್ತು ಸಮಾಜದಾಗ ಮನ್ಯಾಗ ಅಂತ ಅನಿಸುತ್ತೆ. ಒಂದು ಮಗು ಅಂದ್ಗನೆ ನನಗೆ ಇನ್ನೊಂದು ತಮ್ಮ ಬೇಕು ತಂಗ್ ಬೇಕಂತ ಹಠ ಮಾಡುವಂತ ಮಕ್ಕಳನ್ನು ನೋಡಿದಾಗ.
ಅಂದ್ರೆ ಈಗ ಮಕ್ಕಳನ್ನ ನಾವು ತಪ್ಪು ದಾರಿಗೆ ನಾವೇ ತರ್ತಾ ಇದ್ದೀವಿ. ಒಂದು ಮಗು ಸಾಕು, ಏನ್ ಮಾಡ್ತಾ ಮೊಬೈಲ್ ನೋಡ್ತಾ ಜಾಲತಾಣಗಳಲ್ಲಿ ಕೈ ಆಡಿಸ್ತದೆ. ಇದರಿಂದ ಒಂದು ಮಗುವಿನ ಭವಿಷ್ಯವನ್ನ ಹಾಳು ಮಾಡ್ತಾ ಇರೋದು ತಂದೆ
ತಂದೆ. ನಾವು ಅವ್ರಿಗೆ ಏನೋ ಗಳಿಸಿದ್ದು ಬಹಳ ಮಹತ್ವ ಅಲ್ಲ ಅಂತ ನನಗನ್ಸುತ್ತೆ. ಅವ್ರನ್ನೇ ಒಂದು ಆಸ್ತಿ ಮಾಡಬೇಕು, ಅವ್ರಿಗೆ ಜೀವನ ಅನ್ನೋದು ಒಂದು ಬೇಕು. ಜೀವನ ನಮ್ಮ ಪೂರ್ತಕ ನಾವು ಇರುವುದಲ್ಲ, ಇದು ಮನುಷ್ಯ ಅಂತಂದ್ರೆ ಈ ಸಂಘಜೀವಿ, ಇದು ಈ ಸ್ನೇಹ ಜೀವಿ, ಎಲ್ಲರನ್ನೂ ಒಳಗೊಂಡು ಇರುವುದೇ ಒಂದು ಶರಣ ಜೀವನ ಅಂತ ಹೇಳಿ. ಹೀಗೆ ನಾವು ಕಲಿಸೋದು, ಒಬ್ಬ ಡಾಕ್ಟರ್ ಮಾಡೋದು, ಇಂಜಿನಿಯರ್ ಮಾಡೋದು, ಪಗಾರ ತೊಗೊಂಬರೋದು, ಇಟ್ಕೊಂಡು ಯಾವ ಮಕ್ಕಳಾದ್ರೂ ಮಾಡ್ತಾರೆ, ಅದು ಯಾಕೋ ಇಷ್ಟ ಆಗಲ್ಲ ಅಂತ ಅನೇಕ ಉದಾಹರಣೆಗಳು ನನ್ನ ಕವನದಲ್ಲಿ ಬಂದವ, ಕಥೆಯಲ್ಲಿ ಬಂದಿದೆ, ಮತ್ತು ನನ್ನ ತ್ರಿಪದಿಯಲ್ಲಿನೂ ಬಂದದ.
ಮಗುನ ಇವತ್ತು ಸಮಾಜದಲ್ಲಿ ಬೆಳಿಬೇಕಾದ್ರೆ ಹ್ಯಾಂಗೆ ಎಚ್ಚರ ಇರ್ಬೇಕು, ಆ ಮಗುವಿಗೆ ಇವತ್ತಿನ ತಾಯಿ ಏನು ಸಂದೇಶ ಕೊಡ್ತಾಳ.
ಹ್ಮ್ ಹ್ಮ್
ಅದಕ್ಕನೇ ಹೊಗಳಿಕೆ ಮೆಚ್ಚಬೇಡ, ತೆಗಳಿಕೆ ಕೇಳಬೇಡ, ಹುಚ್ಚರು ಕಿಚ್ಚಿನವರು ಜೊತೆ ಜೊತೆಗೆ ಇರುವರು, ಎಚ್ಚರ ಇರು ಕಂದ ಇರು ತನಕ.
ಹಾ,
ಅಂದ್ರೆ ತಾಯಿ ಇಂಥ ಸಂದೇಶವನ್ನು ಕೂಡ ಮಕ್ಕಳಿಗೆ ನಾವು ಕೊಡ್ಬೇಕಾಗ್ತದ, ಒಳ್ಳೆಯವ್ರನ್ನನ್ನಾಗಿ ಮಾಡಬೇಕು.
ಕೊಡ್ಬೇಕು. ಹ್ಮ್ ಹ್ಮ್ ಹೌದು. ಒಂದು ಕಾದಂಬರಿ, ಎರಡು ಕಥಾ ಸಂಕಲನ.
ಕಥಾ ಸಂಕಲನ, 3 ಕವನ ಸಂಕಲನ, 2 ಆಧುನಿಕ ವಚನಗಳು, 1 ತ್ರಿಪದಿ ಸಂಕಲನ ಇಷ್ಟು ಬಂದಿದೆ.
ಹ್ಮ್ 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 ಹ್ಮ್
ಈಗ ಇನ್ನೂ ಒಂದು ತ್ರಿಪದಿನೇ ತಯಾರದಲ್ಲಿದೆ.
ಹಾ ಹಾ.
ಹಾಂ
ಅಂದ್ರೆ ಇಷ್ಟೆಲ್ಲ ಸಾಹಿತ್ಯ ಪ್ರಕಾರದಲ್ಲಿ ಕೈಯಾಡಿಸಿದರೆ, ಇಷ್ಟೆಲ್ಲ ಹೊರತಂದಿದ್ರೆ, ಪ್ರಕಟ ಆಗಿವೆ ಪುಸ್ತಕ ರೂಪದಲ್ಲಿ.
ಹಾಂ ಹಾಂ
ಇಷ್ಟೆಲ್ಲ ಆದ್ಮೇಲೆ ನೀವು ಮೊದಲು ಹೇಳಿದ್ರಿ ಬಾಲ್ಯದಿಂದಲೇ ಬರೀತಾ ಇದ್ದೆ ಅಂತ.
ಹೌದು ಹೌದು ಹಾಂ
ಆಮೇಲೆ ಮದುವೆ ಆದ್ಮೇಲೆ ನಿಮ್ಮ ಮನೆಯಲ್ಲಿ ಈ ಒಂದು ಸಾಹಿತ್ಯ ಚಟುವಟಿಕೆಗೆ ನಿಮಗೆ ಪ್ರೋತ್ಸಾಹ ಸಿಕ್ಕಿದೆ ಅಂತ ಅನ್ಸುತ್ತೆ.
ಹಾಂ. ಅದು ಬರೀಲಾಕ ಅವ್ರೇನು ತೊಂದರೆ ಇರಲಿಲ್ಲ, ಆದ್ರೆ ಬರೀಲಾಕ ಸಮಯ ಇರಲಿ ಅಂದರೂ ಅವರಿಷ್ಟು ನಾವಿಷ್ಟು ಕೆಲಸ ಮಾಡಿಕೊಂಡು ನಾವು ಬರೀತಿದ್ದೆ.
ಯಾಕಂದ್ರೆ ಹಾ. ಹ್ಮ್ ಹ್ಮ್. ಮೇಡಮ್, ಇಷ್ಟೆಲ್ಲ ನೀವು ಬರ್ದಿರಿ ಅಂದಮೇಲೆ ಯಾವ್ದಾರ ಪುಸ್ತಕಕ್ಕೆ ಪ್ರಶಸ್ತಿ ಅಥವಾ?
ಅದೇ ಇದಕ್ಕೆ ನೂರಂದೇಶ್ವರ ಪ್ರಶಸ್ತಿ ಬಂದಿದೆ, ಲೆಕ್ಕವಿಲ್ಲದ ಗೆಜ್ಜೆ ಕುಣದಾವ ಅಂತೇಳಿ.
ಹಾ ಹಾ, ನೂರೊಂದೇಶ್ವರ ಪ್ರಶಸ್ತಿ.
ಹಾಂ, ಇಲ್ಲಿ ಜೇವರ್ಗಿಯಲ್ಲಿ ಕೊಟ್ಟರು.
ಹಾ ಹಾ.
ಇದಕ್ಕೆ ಕಲ್ಲದೇವನ ಹಳ್ಳಿಯಲ್ಲಿ ದಾಸೋಹ ಪುರಸ್ಕಾರ ಪ್ರಶಸ್ತಿ ಕೊಟ್ಟರು ಮನುಜ.
ಮನುಜ ಅನ್ನುವಂಥ ಕವನ ಸಂಕಲನಕ್ಕೆ ಈ ಒಂದು ಪ್ರಶಸ್ತಿ ಸಿಕ್ತು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಬರೆದ ನೋವ ಕವನ ಅನ್ನೋದಕ್ಕೆ ವಿಶ್ವವಿದ್ಯಾಲಯದ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿತು. ಮೇಡಮ್, ನೀವು ಇಷ್ಟೆಲ್ಲ ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀರಿ ಅಂತ ನಿಮ್ಮ ಈ ಸಾಹಿತ್ಯ ಕ್ಷೇತ್ರದ ಸೇವೆಯನ್ನು ಗಮನಿಸಿ ತಾಲೂಕು ಮಟ್ಟದ Kalaburagi ತಾಲೂಕದ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ.
ಹಾಂ ಅದು ಚೆನ್ನಾಗಿ. ಹಾಂ ಹ್ಞೂ.
ಅವಾಗ ನೀವು ಹೆಂಗೆ ಅನಿಸ್ತು?
ವಿಜಯಕುಮಾರ್ ತೆಗಲ್ತಿಪ್ಪಿ ಅಂತವರು ಫೋನ್ ಮಾಡಿದರು.
ಹ್ಮ್ ಹ್ಮ್
ಯಾಕಪ್ಪ ಅಂತೇಳಿದ್ರು, ಅಂದ್ರೆ ಸರಳವಾಗಿ ಮಾತಾಡವ, ಹಿಂಗ್ರಿ ನಿಮ್ಗೆ ಆಯ್ಕೆ ಮಾಡೀವಿ ಅಂತಂದರು.
ಹ್ಮ್ ಹ್ಮ್
ಎಲ್ಲಪ್ಪ ಎದಕ್ಕೆ ಏನು ಕೇಳಲಾರ್ದ ಮಾಡ್ಲಾರ್ದ ನೀನು ಇದು ಮಾಡಿಯಲ್ಲ ವಿಜು ಅಂತಂದೆ. ಇಲ್ಲ ಬೇಡ ವಿಜು ಅಂತಾನೆ. ಇಲ್ಲ ಇಲ್ಲ ನಿಮ್ಮ ಹೆಸರು ಹೇಳಿದಾಗ ಯಾರೂ ಬೇಡ ಅಂತ ತಕರಾರು ಮಾಡಿಲ್ರಿ, ನಿಮ್ಮದು ಆಯ್ಕೆ ಮಾಡಿಬಿಟ್ಟಿವಿ ಅಂತ ಫೋನು ಇಟ್ಬಿಟ್ಟ.
ಹ್ಮ್ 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 ಹ್ಮ್
ಅದಕ್ಕೆ ನನಗನ್ನಿಸ್ತಾ ಇತ್ತು, ಬಯಸಿ ಬಯಸಿ ಬಂದದ್ದು ಅಂಗಭೋಗ, ಬಯಸಲಾರದು ಬಂದದ್ದು ಲಿಂಗಭೋಗ ಅಂತ ತಿಳ್ಕೊಂಡು ಅದನ್ನು ನಾನು ಸ್ವೀಕಾರನೂ ಮಾಡಿದೆ, ಅದು ನನಗೆ ಯಶಸ್ವಿನೂ ಆಯಿತು.
ಹ್ಮ್ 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 ಹ್ಮ್. ನಿಮಗೆ ಇಷ್ಟವಾದಂಥ ಈ ಸಾಹಿತ್ಯ ಪ್ರಕಾರ ಯಾವುದು ಮೇಡಮ್?
ಮೊದಲು ಎಲ್ಲನೂ ಇಷ್ಟ ಆಯಿತು.
ಹ್ಮ್
ಈಗ ಏನಾಗಿದೆ ಅಂದ್ರೆ ಅದ್ರದ್ದು ಉತ್ತರ ನನಗೆ ಭಾಳ ದೌಡ್ ಬೇಕಾಗ್ಯದ.
ಹ್ಮ್ ಹ್ಮ್ ಹ್ಮ್
ಈ ಕಾದಂಬರಿಯಲ್ಲಿ ನೂರಾರು ಪುಟ ಹೋದ್ಮೇಲೆ ಲಾಸ್ಟ್ ಉತ್ತರ, ಈ ಕಥೆಯಲ್ಲಿನೂ 20 ಪುಟ ಲಾಸ್ಟ್ ಉತ್ತರ.
ಹ್ಮ್
ಅದಕ್ಕೆ ಈ ತ್ರಿಪದಿ ಎಷ್ಟು ನನಗೆ ಬೇಗ ಉತ್ತರ ಕೊಡ್ತಂದ್ರೆ ಭಾಳ ಖುಷಿ ಆಯಿತು ಅದು ಬರ್ತಾ ಬರ್ತಾ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಹೆಚ್ಚು ಈಗ ತ್ರಿಪದಿ ಕಡೆನೇ ಮನಸ್ಸು ಹೋಗ್ಯದ ಈಗ.
ಹ್ಮ್ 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 ಹ್ಮ್
ಅಂದ್ರೆ ದಿನಕ್ಕೆ 4 5 ತನ್ನಿಂದ ತಾನೇ ಬರ್ತಾವೆ, ನನಗೆ ಸಮಾಧಾನ ಮತ್ತು ದೌಡ್ ಉತ್ತರ ಕೊಡ್ತದ ಅಂದ್ರೆ ತ್ರಿಪದಿ.
ಹ್ಮ್.
ಅದಕ್ಕಾಗಿ ನಾನು ಹೆಚ್ಚಿಗೆ ಈ ತ್ರಿಪದಿ ಕಡೆನೇ ಹೊಂಟಿದ್ದೇನೆ, ಒಲವು ಹೋಗ್ಯದ
ಒಲವು ಹೋಗಿದೆ. ಬಹಳ ಸಂತೋಷ ಮೇಡಮ್. ಒಟ್ಟಿನಾಗೆ ನಿಮ್ಮ ಸಾಹಿತ್ಯದಲ್ಲಿ ನಾವು ಮಹಿಳೆ ಮತ್ತೆ ಅವಳ ಬದುಕು, ಸಂಬಂಧ, ಆಮೇಲೆ ಒಂದು ಸಾಮಾಜಿಕ ಕಳಕಳಿ ಇದೆ, ಆಮೇಲೆ ದೇಶಭಕ್ತಿ ಇದೆ, ಹಿಂಗೆ ಅನೇಕ ಭಾವನೆಗಳು ನಿಮ್ಮ ಸಾಹಿತ್ಯ ಪ್ರಕಾರದಲ್ಲಿ ನಾವು ನೋಡಿದ್ದೀವಿ.
ಬದುಕು. ಹ್ಞೂ ದೇಶ
ಇದುವರೆಗೂ ನಿಮ್ಮ ಸಾಹಿತ್ಯದ ಜೀವನದ ಬಗ್ಗೆ ಹಾಗೂ ಸಮಾಜದ ಒಂದು ಕಾಳಜಿ ನಿಮ್ಮ ಮಾತುಗಳಲ್ಲಿ ಇತ್ತು. ನಮ್ಮ ಕೇಳುಗರಿಗೆಲ್ಲ ಪರಿಚಯ ಮಾಡಿಕೊಟ್ರೆ ಬಹಳ ಸಂತೋಷ. ಇದೇ ರೀತಿ ನಿಮ್ಮ ಸಾಹಿತ್ಯ ಸೇವೆ ಮುಂದುವರಿಯಲಿ, ಸಾಹಿತ್ಯ ಕೃತಿಗಳು ಹೊರಬರಲಿ, ನಿಮ್ಮ ಕೃತಿಗಳಿಗೆ ಪ್ರಶಸ್ತಿ ಪುರಸ್ಕಾರಗಳು ಸಿಗಲಿ ಅಂತ ಹೇಳಿ ನಾವು ಆಕಾಶವಾಣಿ ಪರವಾಗಿ, ನಮ್ಮ ಎಲ್ಲ ಕೇಳುಗರ ಪರವಾಗಿ ಆಶಿಸ್ತೀವಿ. ನಮಸ್ಕಾರ, ಧನ್ಯವಾದ.
ನಮಸ್ಕಾರ ನಮಸ್ಕಾರ.
ಇದುವರೆಗೆ ಸಾಹಿತಿ ಪ್ರಮೀಳಾ ಜಾನಪ್ಪಗೌಡ ಪಾಟೀಲ್ ಅವರೊಂದಿಗೆ ಸಂವಾದ ಕೇಳಿದಿರಿ. ಇವರೊಂದಿಗೆ ಸಂವಾದದಲ್ಲಿ ಭಾಗವಹಿಸಿದವರು ಶಾರದಾ ಜಂಬಲದಿನ್ನಿ. ಸಂಕಲನ ಮಲ್ಲಮ್ಮ ಟಿ ಬುಳ್ಳ. ವನಿತಾ ವಿಹಾರ ಕಾರ್ಯಕ್ರಮ ಮೂಡಿಬಂತು. ಇದು Akashvani Kalaburagi ಕೇಂದ್ರದ ಕೊಡುಗೆ.